ಇವತ್ತು 21 ನವೆಂಬರ್ 2025ರಂದು ಬೆಳಗಾವಿಯಲ್ಲಿ ನಡೆಯಲಿರುವ ಚಳಿಗಾಲದ ಅಧಿವೇಶನದ ಸುದ್ದಿ ಪ್ರಕಾರ, ಡಿಸೆಂಬರ್ 8ರಿಂದ 10 ದಿನಗಳ ಕಾಲ ಬೆಳಗಾವಿಯ ಸುವರ್ಣಸೌಧದಲ್ಲಿ ರಾಜ್ಯ ವಿಧಾನಮಂಡಳಿಯ ಚಳಿಗಾಲದ ಅಧಿವೇಶನ ನಡೆಯಲಿದ್ದು, ಈ ಸಂದರ್ಭದಲ್ಲಿ ರೈತ ಸಂಘಗಳು ಮತ್ತು ಹಸಿರು ಸೇನೆ ಮೊದಲಾದ ಸಂಘಟನೆಗಳ ನೇತೃತ್ವದಲ್ಲಿ ಗಣೇಶ ಅಣ್ಣ ಇಳಗೇರ ಮತ್ತು ಸುರೇಶ್ ಬರಗಾನವರವರು ಡಿಸಿಯವರಿಗೆ ಅಧಿವೇಶನ ಸಂಬಂಧ ಮನವಿ ಸಲ್ಲಿಸಿದ್ದಾಗಿದೆ. ಈ ಅಧಿವೇಶನವು ರಾಜ್ಯದ ಕೃಷಿ, ರೈತ ಸಮಸ್ಯೆಗಳು ಹಾಗೂ ವಿವಿಧ ಸಾರ್ವಜನಿಕ ಸಮಸ್ಯೆಗಳ ಕುರಿತು ಚರ್ಚೆಗಳು ಮತ್ತು ಮನವಿಗಳು ನಡೆಯುವ ಪ್ರಮುಖ ವೇದಿಕೆಯಾಗಿದೆ. ಹೆಚ್ಚಿನ ವಿವರಗಳಿಗೆ ಈ ಸಂದರ್ಭದಲ್ಲಿ ಸಂಭವಿಸಿದ ಮನವಿ, ಧಾರವಾಡ ಮತ್ತು ಉತ್ತರ ಕರ್ನಾಟಕದ ಪ್ರಧಾನ ಸಮಸ್ಯೆಗಳ ಬಗ್ಗೆ ಸಭೆಯಲ್ಲಿ ಸರಕಾರಕ್ಕೆ ಒತ್ತಾಯ ಮತ್ತು ರೈತ ಹಿತರಕ್ಷಣೆ ಕುರಿತು ಒತ್ತಾಯಗಳು ಇದ್ದವು ಎಂದು ತಿಳಿದುಬರುತ್ತದೆ. ಸ್ಥಳ: ಬೆಳಗಾವಿ ಸಿವಿಲ್ ಕಾರ್ಯಾಲಯ ಮುಂಭಾಗ. ದಿನಾಂಕ 21 ನವೆಂಬರ್ 2025. ಗಣೇಶ ಅಣ್ಣ ಇಳಗೇರ ಹಾಗೂ ಸುರೇಶ್ ಬರಗಾನವರು ರೈತ ಸಂಘಗಳ ಮತ್ತು ಹಸಿರು ಸೇನೆ ಸಂಘಟನೆಗಳ ಮಂದಿ ಜೊತೆ ಡಿಸಿ ಸರ್ ಬಳಿ ಹತ್ತಿರವಾಗುತ್ತಾರೆ. ಗಣೇಶ ಅಣ್ಣ ಇಳಗೇರ: ಡಿಸಿ ಸರ್, ನಮಸ್ಕಾರ. ನಮಗೆ ಚಳಿಗಾಲದ ಅಧಿವೇಶನ ನಿಗದಿಯಾಗಿದೆ ಎಂಬುದು ತಿಳಿದುಬಂದಿದೆ. ಕರ್ನಾಟಕದ ರೈತರು ಮತ್ತು ಹಸಿರು ಸೇನೆಯ ಪ್ರತಿನಿಧಿಗಳಾಗಿ ನಾವು ಈ ಅಧಿವೇಶನದಲ್ಲಿ ನಮ್ಮ ಪ್ರತಿಭಟನೆ ಮತ್ತು ಮನವಿಯನ್ನು ಮನಮೆಯಿಂದ ನಿಮ್ಮ ಕಡೆಗೆ ಹೊಂದುತ್ತಿದ್ದೇವೆ. ಸುರೇಶ್ ಬರಗಾನವರ್: ಹೌದು ಸರ್, ಈ ಬಾರಿ ನಮ್ಮ ಪ್ರಮುಖ ಅಹವಾಲುಗಳು ಮತ್ತು ರೈತ ಸಮಸ್ಯೆಗಳ ಕುರಿತು ಸ್ಪಷ್ಟ ಮನವಿ ಮಾಡಬೇಕಿದೆ. ರೈತರಿಗೆ ಸಿಗುವ ಅಧಿಕ ಬೆಳೆ ಬೆಲೆ ಬದಲಾಣದ ನ್ಯಾಯಮೂಲಗಳು, ಕೃಷಿ ಸಂಕಟಗಳಲ್ಲಿ ಸರ್ಕಾರದಿಂದ ಆಗಬೇಕಾದ ಕ್ರಮಗಳ ಬಗ್ಗೆ ಮುಖ್ಯಮಂತ್ರಿಗೆ ಈ ಅಧಿವೇಶನದಲ್ಲಿ ಮನವಿ ಸಲ್ಲಿಸುತ್ತಿದ್ದೇವೆ. ಗಣೇಶ ಅಣ್ಣ: ನಿಮ್ಮ ಜಾಗೃತಿ ಮತ್ತು ಸಹಕಾರದ ಆಶಯವಿರಲಿ. ಈ ಅರ್ಜಿ ಹಾಗೂ ಮನವಿಯನ್ನು ನಾವು ನಿಮ್ಮೊಂದಿಗೆ ಸಮರ್ಪಿಸುತ್ತಿದ್ದೇವೆ. ದಯವಿಟ್ಟು ನಮ್ಮ ಮನವಿಗೆ ಪ್ರಾಮುಖ್ಯತೆಯನ್ನು ನೀಡಿ. ಡಿಸಿ ಸರ್ ಆ ಮನವಿಯನ್ನು ಸ್ವೀಕರಿಸಿ ಧನ್ಯವಾದ ಹೇಳುವ ಮೂಲಕ ಸಮ್ಮತಿಸುತ್ತಾರೆ.
ರೈತ ಸಂಘಟನೆಯಿಂದ ನಾನು ಮಂಗಳಮುಖಿಯಾಗಿ ನಾನು ಸಪೋರ್ಟ್ ಮಾಡತ್ತೀನಿ. ನೀವು ಕೂಡ ಸಪೋರ್ಟ್ ಮಾಡ್ರಿ. 12 ತಾರೀಕು ಎಲ್ಲ ನಮ್ಮ ರೈತರು ಬರಾಕತ್ತಾರ, ನೀವು ಬರ್ರಿ. ನಾವು ನಮ್ಮ ರೈತರಿಗೆ ಸಪೋರ್ಟ್, ರೈತರು ಇದಾರ ಅಂತೇಳಿ ನಾವೆಲ್ಲರೂ ಅದೀವಿ. ರೈತರು ಇಲ್ಲ ಅಂದ್ರೆ ನಾವು ಯಾರೂ ಇರಂಗಿಲ್ಲ. ಯಾಕಂದ್ರೆ ನಾವು ಏನೋ ಎಲ್ಲೇ ಹೋದ್ರು ನಮಗೆ ರೈತರು ಸಪೋರ್ಟ್ ನೀಡ್ತಾರ. ಮಂಗಳಮುಖಿಯರು ಬಂದಾರ ಅಂತೇಳಿ ಅವ್ರ ಮನ್ಯಾಗಿದ್ದಂಥ ಕಾಳ ದವಸಗಳನ್ನ ನಮಗೆ ಕೊಟ್ಟು ನಡೆಸಿ ನಮ್ದು ಜೀವನ ನಡೆಸ್ತಾರ. ನಾವೆಲ್ಲರೂ ಕೂಡಿ ಅವ್ರಿಗೆ ಸಪೋರ್ಟ್ ನೀಡೋನು. ನಾವು ಬರಾಕತ್ತೀವಿ, ನೀವು ಬರ್ರಿ ಎಲ್ಲರೂ.
ಎಲ್ಲ ನನ್ನ ರಾಜ್ಯದ ರೈತ ಕುಲದ ಅನ್ನದಾತರಿಗೆ ನಮಸ್ಕರಿಸುತ್ತಾ, ಮುಂದಿನ ತಿಂಗಳ ಡಿಸೆಂಬರ್ ಚಳಿಗಾಲ ಅಧಿವೇಶನದ ಬರುವ ಸಂದರ್ಭದಲ್ಲಿ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವಿವಿಧ ಸಂಘಟನೆಯವರ ಸಮ್ಮುಖದಲ್ಲಿ 12ನೇ ತಾರೀಕು ಶುಕ್ರವಾರ ದಿವಸ ನಾವು ಲಕ್ಷಾಂತರ ಜನರ ಸೇರಿಕೆಯಿಂದ ಇವತ್ತಿನ ದಿವಸ ಒಂದು ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂತಹ ಸಂದೇಶ ಹಾಗೂ ಪ್ರತಿಭಟನೆ ಮುಖಾಂತರ, ಯಾಕಂದ್ರೆ ವಿವಿಧ ಬೇಡಿಕೆಗಳು ಅದಾವ. ಇವತ್ತು ನಮ್ಮದು ಗೊಂಜಾಳ ರೇಟ್ ಯಾವ ಮಟ್ಟಕ್ಕೆ ಬಂದೈತಿ, ಕಬ್ಬಿಂದ ಏನು ಇವತ್ತು 3500 ಬೇಡಿದ್ರೆ 3300 ಕೊಟ್ಟರೆ ಎರಡನೇ ಕಂತಾಗಿ 200 ರೂಪಾಯಿ ಹಾಕ್ಬೇಕಂತ ಸಿಎಂ ಅವರಿಗೆ ಒತ್ತಾಯ ಮಾಡ್ತೇವೆ. ಅದೇ ರೀತಿಯಾಗಿ ರಾಜ್ಯದ ಮೂಲೆ ಮೂಲೆಯಿಂದ ಜನ ಬರ್ತಾ ಇದ್ದಾರೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಬೆಳಗಾವಿ ಜನರ ಈಗೇನ ಭತ್ತ ಬೆಳೆಯುವಂಥ ರೈತರಿದ್ರಿ, ಆ ನಂತರ ಇವತ್ತು ಏನೇನ ಈ ಕೆರೆ ಒತ್ತುವರಿ ಐತಿ, ಅವರೆಲ್ಲ ಸೇರ್ಕಿಸಿದ ರೈತರು ಎಲ್ಲ ರೈತ ಸಂಘಟನೆಯವರು, ಕಬ್ಬು ಬೆಳೆಗಾರರು, ಅವರಿವರನ್ನದೇ ವಿವಿಧ ಸಂಘಟನೆಯವರು ಸೇರಿ 12ನೇ ತಾರೀಕು ಈ ನಮ್ಮ ಹೋರಾಟಕ್ಕೆ ನಾವು ಮಿನಿಮಮ್ ಇಲ್ಲಾಂದ್ರೆ ನಮ್ಮ ರಾಜ್ಯದ ಟಾರ್ಗೆಟು 10 ಲಕ್ಷಕ್ಕಿಂತ ಮೇಲೆ ಐತಿ. ಆದ್ರೆ ಈಗ ನಾವು ಕನಿಷ್ಠ ಅಂದ್ರೆ 1 ಲಕ್ಷ ಸೇರುವಂಥ ಜನ ನಾವು ಇವತ್ತ ರೈತರಿಗೆ ಸಂದೇಶ ಕೊಟ್ಟಿದ್ದೇವೆ. ಅದಕ್ಕೆ ಎಲ್ಲರೂ ಭಾಗವಹಿಸ್ರಿ. ಈಗ ನಾವು ಕಬ್ಬಿನ ಹೋರಾಟದಲ್ಲಿ ಯಶಸ್ವಿ ಕಂಡಿದ್ದೇವೆ. ಕಬ್ಬಿನ ಹೋರಾಟದಲ್ಲಿ ರಾಜ್ಯಾದ್ಯಂತ ಹೋರಾಟ ಮಾಡಿ ನಾವು ಗೋಕಾಕದಲ್ಲಿ 3 ಸಾರಿ ಅರೆಸ್ಟ್ ಹಾಕಿ ನಾವು ಜೈಲು ಬರೋ ಹಾಕುವ ಸಂದರ್ಭದಲ್ಲಿ ಇವತ್ತು ಬಾಗಲಕೋಟೆ ಮುಧೋಳ ಇರ್ಬೋದು, ಹುಕ್ಕೇರಿ ಇರ್ಬೋದು, ಬೈಲಹೊಂಗಲ ಇರ್ಬೋದು, ಎಲ್ಲ ಕಡೆ ನಾವೇನ ಹೋರಾಟ ಮಾಡ್ಕಿಸಿಂದ ಇವತ್ತೇನು ಜಯಶೀಲರಾಗಿದ್ದೇವೆ. ಆ ಜಯ ನಮಗೆ ಇವತ್ತ ಅಲ್ಪ ಮಟ್ಟ ತೃಪ್ತಿ ಆಗೈತಿ. ಇನ್ನೂ 200 ರೂಪಾಯಿ ಹಾಕಬೇಕು. ವಿವಿಧ ಬೇಡಿಕೆ ಇಟ್ಕೊಂಡು ನಾವು ಹೋರಾಟ ಇಟ್ಕೊಂಡು ಅದಕ್ಕೆ ಎಲ್ಲ ರೈತ ಬಾಂಧವರು ದಯವಿಟ್ಟು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯ 12 ತಾರೀಕು ಅವರಿವರ ಅನ್ನೋದೇ, ಆ ಜಾತಿ ಈ ಜಾತಿ ಅನ್ನೋದೇ, ಜಾತಿ ಮರೆತು ಎಲ್ಲ ಜಾತಿ ಒಂದೇ ಜಾತಿ, ರೈತ ಜಾತಿ, ಎಲ್ಲ ಸಂಘಟನೆ ಒಂದೇ ಸಂಘಟನೆ, ರೈತ ಸಂಘಟನೆ, ವಿವಿಧ ಸಂಘಟನೆಯವರೆಲ್ಲರೂ ಸೇರ್ಕಿಸಿಂದ 12ನೇ ತಾರೀಕು 11 ಗಂಟೆಗೆ ಸುವರ್ಣಸೌಧ ಪಕ್ಕದಲ್ಲಿ ನಮಗೆ ವೇದಿಕೆ ಕೊಟ್ಟಿದ್ದಾರೆ. ಅಲ್ಲಿ ಬಂದು ಎಲ್ಲರೂ ಕೂಡಿಕೆಸಿಂದ ಈ ಕಾರ್ಯಕ್ರಮ ವಿಶೇಷಗೊಳಿಸಬೇಕಂತೇಳಿ ಎಲ್ಲರಿಗೂ ಹೃದಯಪೂರ್ವಕ ಕೈ ಮುಗಿದ ಕೇಳ್ಕೊತೀನಿ. ಜೈ ಹಿಂದ್, ಜೈ ರೈತ ಸಂಘ.
ಬೇರೆ ಕಡೆ ಹುಡುಕಿ. ರಾಮದುರ್ಗ ಬೇಡ, ಬೇರೆ ಕಡೆ ಹುಡುಕಿ. ನಿಮ್ಮ ಮನೆ ಎಲ್ಲಿದೆ?
ನಾವು ರಾಮದುರ್ಗದಾಗ.
ಬೇರೆ ಕಡೆ ಹುಡುಕು.